ಉತ್ತಮ ವಿದ್ಯಾರ್ಥಿಯ 8 ಗುಣಲಕ್ಷಣಗಳನ್ನು ಇವತ್ತಿನ ದಿನ ನಾನು ತಿಳಿಸ್ಕೊಡ್ತಾ ಇದ್ದೀನಿ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿ ಜೀವನದಲ್ಲಿ ನೀವು ಕೆಲವೊಂದು ಗುಣಲಕ್ಷಣಗಳನ್ನು ಬೆಳೆಸಿಕೊಳ್ಬೇಕು. ಅಂತಹ ಗುಣಲಕ್ಷಣಗಳಿದ್ದರೆ ನೀವು ಕೂಡ ಉತ್ತಮರಾಗಿರ್ತಕ್ಕಂತಹ ಒಬ್ಬ ವಿದ್ಯಾರ್ಥಿಯಾಗಿ ಸಾಧನೆಯನ್ನು ಮಾಡಲಿಕ್ಕೆ ಸಹಾಯ ಆಗುತ್ತೆ ಅಂತಕ್ಕಂತಹದ್ದು ನನ್ನ ಅಭಿಪ್ರಾಯ. ಮೊದಲನೆಯದಾಗಿ, ವಿದ್ಯಾರ್ಥಿಗಳು ಗುರು ಹಿರಿಯರನ್ನ, ತಂದೆ ತಾಯಿಯರನ್ನ ಗೌರವಿಸೋದನ್ನು ಕಲ್ತ್ಕೊಳ್ಬೇಕು. ವಿದ್ಯಾರ್ಥಿಗಳೇ, ಜಗತ್ತಿನಲ್ಲಿ ನಿಮ್ಮ ಯಶಸ್ಸನ್ನ, ನಿಮ್ಮ ಶ್ರೇಯಸ್ಸನ್ನ ಕೋರ್ತಕ್ಕಂತಹವರು ಅಂತಂದ್ರೆ ತಂದೆ ತಾಯಿಗಳು, ಅದಾದ ನಂತರ ಗುರುಗಳು. ಅದಕ್ಕೋಸ್ಕರವಾಗಿ ತಂದೆ ತಾಯಿಯರನ್ನ, ಗುರುಗಳನ್ನ, ಹಿರಿಯರನ್ನ ಗೌರವಿಸೋದನ್ನ ನಾವು ಮೊದಲನೇದಾಗಿ ಕಲ್ತ್ಕೊಳ್ಬೇಕು. ಮಕ್ಕಳ ಯಶಸ್ಸೇ ನಮ್ಮ ಯಶಸ್ಸು ಅಂತ ಹೇಳಿ ತಂದೆ ತಾಯಿಗಳು ತಿಳ್ಕೊಳ್ತಾರೆ. ತಂದೆ ತಾಯಿ ಮನೆಯಲ್ಲೇ ಇದ್ದರೆ ಅವರಿಗೆ ಕಾಲು ಮುಟ್ಟಿ ನಮಸ್ಕಾರ ಮಾಡ್ತಕ್ಕಂತಹದ್ದು ಒಂದು ಒಳ್ಳೆಯ ಪದ್ಧತಿ. ವಿದ್ಯಾರ್ಥಿಗಳು ಹಾಸ್ಟ್ಲಲ್ಲೋ ಅಥವಾ ಬೇರೆ ಯಾವುದಾದ್ರೂ ಊರಿನಲ್ಲಿ ಇದ್ದರೆ ಅವರು ಮನಸ್ಸಿನಲ್ಲಿ ತಂದೆ ತಾಯಿಯರನ್ನ ಪ್ರತಿನಿತ್ಯ ಸಹ ಸ್ಮರಿಸಬೇಕು ಎಂಬತಕ್ಕಂತಹದ್ದು ಒಂದನೆಯ ಗುಣಲಕ್ಷಣ ವಿದ್ಯಾರ್ಥಿಗಳೇ. ಇನ್ನು ಎರಡನೆಯದಾಗಿ, ಪ್ರತಿನಿತ್ಯವೂ ಸಹ ವಿದ್ಯಾರ್ಥಿಗಳು ಓದಬೇಕು. ನಾವು ನೋಡ್ತಾ ಇದ್ದೇವೆ, ಪ್ರತಿನಿತ್ಯವೂ ಸಹ ವಿದ್ಯಾರ್ಥಿಗಳು ಓದ್ತಕ್ಕಂತಹದ್ದು ಬಹಳ ಕಡಿಮೆ ಆಗ್ತಾ ಇದೆ. ಯಾವಾಗಲೂ ಪರೀಕ್ಷೆ ಬಂದಂತಹ ಸಂದರ್ಭದಲ್ಲೋ ಅಥವಾ ಯಾವುದಾದ್ರೂ ಟೆಸ್ಟ್ಗಳಿದ್ದಂತಹ ಸಂದರ್ಭದಲ್ಲೋ ಅವರು ಓದನ್ನು ಓದಲಿಕ್ಕೆ ಕೂತ್ಕೊಳ್ತಾರೆ ಹೊರತು ಪ್ರತಿನಿತ್ಯವೂ ಸಹ ಓದಿಗಾಗಿ ಒಂದಷ್ಟು ಸಮಯವನ್ನು ಮೀಸಲಾಗಿಟ್ಟು ಪ್ರತಿನಿತ್ಯವೂ ಸಹ ಬೆಳಿಗ್ಗೆ ಮತ್ತು ಸಂಜೆ ಏಕಾಗ್ರತೆಯಿಂದ ಓದ್ತಕ್ಕಂತಹದ್ದನ್ನು ವಿದ್ಯಾರ್ಥಿಗಳು ರೂಢಿಸಿಕೊಳ್ಳಬೇಕು. ವಿದ್ಯಾರ್ಥಿಗಳೇ, ಯೋಚನೆ ಮಾಡಿ, ಎಷ್ಟೋ ಜನ ಆಚೆ ಕಡೆ ಬಿಸಿಲಿನಲ್ಲಿ, ಚಳಿಯಲ್ಲಿ, ಮಳೆಯಲ್ಲಿ ಕೆಲಸ ಮಾಡ್ತಕ್ಕಂತಹವ್ರನ್ನ ನೋಡಿದ್ದೀವಿ. ಅದೆಲ್ಲದಕ್ಕಿಂತಲೂ ಸುಲಭವಾಗಿರ್ತಕ್ಕಂತಹದ್ದು ಮನೆಯಲ್ಲಿ ಕೂತ್ಕೊಂಡು ಓದ್ಕೊಳ್ತಕ್ಕಂತಹದ್ದು. ದಯವಿಟ್ಟು ಓದಿಗೆ ನಿಮ್ಮ ಗಮನವನ್ನು ಕೊಡಿ. ಪ್ರತಿನಿತ್ಯವೂ ಸಹ ಓದ್ತಕ್ಕಂತಹದ್ದು ಒಂದು ಉತ್ತಮ ವಿದ್ಯಾರ್ಥಿಯ ಪರಿಪಾಠವಾಗಬೇಕು. ಇನ್ನು ಮೂರನೇದಾಗಿ, ನಮ್ಮ ಮೇಲೆ ನಮಗೆ ಆತ್ಮವಿಶ್ವಾಸವಿರಬೇಕು, ನಂಬಿಕೆ ಇರಬೇಕು. ಇದು ಬಹಳ ಮುಖ್ಯವಾಗಿರ್ತಕ್ಕಂತಹದ್ದು. ಇವತ್ತಿನ ದಿನ ವಿದ್ಯಾರ್ಥಿಗಳಲ್ಲಿ ನೋಡ್ತಾ ಇದ್ದೇವೆ, ಆತ್ಮವಿಶ್ವಾಸದ ಕೊರತೆ ಎದ್ದು ಕಾಣ್ತಾ ಇದೆ. ನಾನು ಮಾಡಬಲ್ಲೆ ಎಂಬುದಕ್ಕಿಂತಲೂ ನಾನು ಮಾಡಬಲ್ಲೆನಾ ಅಂತ ಪ್ರಶ್ನಾರ್ಥಕವಾಗಿ ವಿದ್ಯಾರ್ಥಿಗಳು ಇವತ್ತಿನ ದಿನ ಯೋಚನೆ ಮಾಡ್ತಾ ಇದ್ದಾರೆ. ಆತ್ಮವಿಶ್ವಾಸ ಎಲ್ಲದಕ್ಕಿಂತಲೂ ಬಹಳ ಮುಖ್ಯವಾಗಿರ್ತಕ್ಕಂತಹದ್ದು. ವಿದ್ಯಾರ್ಥಿಗಳೇ, ಆತ್ಮವಿಶ್ವಾಸವನ್ನು ಬೆಳೆಸಿಕೊಳ್ಳಿ. ನಾಲ್ಕನೇದು, ಒಂದು ಗುರಿಯನ್ನ ನಾವು ಇಟ್ಕೊಳ್ಬೇಕು.
ಗುರಿ ಬಹಳ ಮುಖ್ಯವಾಗಿರ್ತಕ್ಕಂತಹದ್ದು. ಒಂದು ಗೋಲ್ ಇರಬೇಕು. ಆ ಗೋಲ್ಗೆ ಹೋಗುವಂಥ ಸಂದರ್ಭದಲ್ಲಿ ನಮ್ಮನ್ನು ನಾವು ನೋಡ್ಕೊಳ್ಬೇಕು. ನನ್ನಲ್ಲಿ ಎಂತಹ ಒಂದು ಶಕ್ತಿ ಇದೆ, ನನ್ನಲ್ಲಿ ಎಂತಹ ಒಂದು ನಿಶಕ್ತಿ ಇದೆ, ಇದನ್ನು ನೋಟ್ ಮಾಡ್ಕೊಳ್ತಾ ಹೋಗಬೇಕು. ನನ್ನಲ್ಲಿ ಇರ್ತಕ್ಕಂತಹ ಪಾಸಿಟಿವ್ ಅಂಶಗಳು ಎಂತಹದ್ದು, ನನ್ನಲ್ಲಿ ಇರ್ತಕ್ಕಂತಹ ನೆಗೆಟಿವ್ ಅಂಶಗಳು ಎಂತಹದ್ದು. ಪಾಸಿಟಿವ್ ಅಂಶಗಳನ್ನು ಬೆಳೆಸ್ಕೊಳ್ತಾ ಹೋಗಬೇಕು. ನೆಗೆಟಿವ್ ಅಂಶಗಳಿದ್ರೆ ಅದನ್ನು ಪಾಸಿಟಿವ್ ಅಂಶಗಳನ್ನಾಗಿ ಕನ್ವರ್ಟ್ ಮಾಡಬೇಕು. ಧನಾತ್ಮಕವಾಗಿರ್ತಕ್ಕಂತಹ ಅಂಶಗಳು, ಋಣಾತ್ಮಕವಾಗಿರ್ತಕ್ಕಂತಹ ಅಂಶಗಳು. ಋಣಾತ್ಮಕವಾಗಿರ್ತಕ್ಕಂತಹ ಅಂಶಗಳನ್ನು ಧನಾತ್ಮಕವಾಗಿರ್ತಕ್ಕಂತಹ ಅಂಶಗಳಾಗಿ ಪರಿವರ್ತನೆ ಮಾಡಬೇಕು. ಆಗ ನಾವು ಒಂದು ಗುರಿಯನ್ನು ತಲುಪಲಿಕ್ಕೆ ಬಹಳಷ್ಟು ಸಹಾಯ ಆಗುತ್ತೆ ವಿದ್ಯಾರ್ಥಿಗಳೇ. ಇನ್ನು ಐದನೇದು, ನಮ್ಮ ಮನಸ್ಸನ್ನು ನಿಯಂತ್ರಣದಲ್ಲಿ ಇಟ್ಕೊಳ್ತಕ್ಕಂತಹದ್ದು. ಈ ವಿದ್ಯಾರ್ಥಿಗಳಿಗೆ ಇದು ಬಹಳ ಮುಖ್ಯವಾಗಿರ್ತಕ್ಕಂತಹದ್ದು. ಶಾಲಾ ಕಾಲೇಜುಗಳಲ್ಲಿ ಶಿಕ್ಷಕರು ಪಾಠ ಮಾಡ್ತಾ ಇರ್ತಾರೆ. ಅವರು ಪಾಠ ಮಾಡ್ತಾ ಇದ್ರೆ ನಮ್ಮ ಮನಸ್ಸು ಎಲ್ಲೋ ವಿಹರಿಸ್ತಾ ಇರುತ್ತೆ, ಅಥವಾ ನಮ್ಮ ಮನಸ್ಸು ಎಲ್ಲೋ ಯೋಚನೆಯನ್ನ ಮಾಡ್ತಾ ಇರುತ್ತೆ. ಇದಾಗಬಾರದು ವಿದ್ಯಾರ್ಥಿಗಳೇ. ನಾವು ನೋಡ್ತಕ್ಕಂತಹ ದೃಷ್ಟಿ ಮತ್ತು ಆಲೋಚನೆ ಮಾಡ್ತಕ್ಕಂತಹ ಮನಸ್ಸು ಇವೆರಡೂ ಒಂದಾದರೆ ವಿದ್ಯೆಯಲ್ಲಿ ಯಶಸ್ಸನ್ನು ಸಾಧಿಸಲಿಕ್ಕೆ ಸಾಧ್ಯ ಇದೆ ವಿದ್ಯಾರ್ಥಿಗಳೇ. ಇನ್ನು ಆರನೆಯ ಗುಣಲಕ್ಷಣ ಅಂತಂದ್ರೆ, ಪ್ರತಿನಿತ್ಯವೂ ಸಹ ಒಂದು ಸ್ವಲ್ಪ ಸಮಯವನ್ನ ವ್ಯಾಯಾಮಕ್ಕಾಗಿ ಮೀಸಲಿಡಬೇಕು ವಿದ್ಯಾರ್ಥಿಗಳೇ. ಇವತ್ತಿನ ದಿನ ನಾವು ನೋಡ್ತಾ ಇದ್ದೇವೆ, ಒಂದು 30-35 ವರ್ಷಗಳ ಆಗುವಷ್ಟೊತ್ತಿಗೆ ಎಂತೆಂತಹ ಕಾಯಿಲೆಗಳು ಬಂದು ಸೇರ್ಕೊಳ್ತಾ ಇದೆ. ಇದಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ವಿದ್ಯಾರ್ಥಿ ಜೀವನದಲ್ಲಿ ವ್ಯಾಯಾಮಕ್ಕೆ ಹೆಚ್ಚಿನದಾಗಿರ್ತಕ್ಕಂತಹ ಒಂದು ಪ್ರಾಮುಖ್ಯತೆ ನೀಡದೇ ಇರೋದು ಅಂತ ಹೇಳಿ ನಮಗೆ ತಿಳಿದು ಬರುತ್ತೆ. ನಮ್ಮ ದೇಶದಲ್ಲಿ ಜನಸಂಖ್ಯೆ ತುಂಬ ಇರಬಹುದು, ಆದರೆ ಜನಸಂಖ್ಯೆಗಿನ್ನ ಮುಖ್ಯವಾಗಿ ಶಕ್ತರಾಗಿರ್ತಕ್ಕಂತಹ ಜನಸಂಖ್ಯೆ ನಮಗೆ ಬೇಕಾಗಿದೆ. ಬಲಾಢ್ಯರಾಗಿರಬೇಕು ಮಾನಸಿಕವಾಗಿ ಮತ್ತು ಶಾರೀರಿಕವಾಗಿ. ಅದಕ್ಕೋಸ್ಕರವಾಗಿ ನಾವು ಯಾವತ್ತೂ ಕೂಡ ಯೋಚನೆ ಮಾಡಬೇಕು, ನಾವು ಶಕ್ತಿವಂತರಾಗಿರಬೇಕು. ನಮ್ಮ ವಿದ್ಯೆ ಸಾಫಲ್ಯತೆಯ ಜೊತೆಗೆ ಶಕ್ತಿವಂತರಾಗಿರ್ತಕ್ಕಂತಹದ್ದು, ನಿಶಕ್ತಿಯಿಂದ ದೂರ ಇರ್ತಕ್ಕಂತಹದ್ದು ಬಹಳ ಮುಖ್ಯ ಆಗಿರೋದು. ಆ ಕಾರಣದಿಂದ ಪ್ರತಿನಿತ್ಯವೂ ಸಹ ಒಂದು ಸ್ವಲ್ಪ ಹೊತ್ತು ವ್ಯಾಯಾಮವನ್ನು, ವಾಕಿಂಗ್ ಆಗ್ಬೋದು, ಜಾಗಿಂಗ್ ಆಗ್ಬೋದು, ಸೈಕ್ಲಿಂಗ್ ಆಗ್ಬೋದು, ಸ್ವಿಮ್ಮಿಂಗ್ ಆಗ್ಬೋದು, ಯಾವುದಾದ್ರೂ ಒಂದು ಕ್ರೀಡಾ ಚಟುವಟಿಕೆಯಲ್ಲಿ ನಾವು ತೊಡಗಿಸಿಕೊಳ್ಬೇಕು. ಇದು ಕೂಡ ಒಬ್ಬ ಉತ್ತಮವಾದಂತಹ ವಿದ್ಯಾರ್ಥಿಯ ಲಕ್ಷಣ ಅಂತ ನಾನು ಹೇಳೋದನ್ನ ಇಚ್ಛೆ ಪಡ್ತೇನೆ ವಿದ್ಯಾರ್ಥಿಗಳೇ. ಇನ್ನು ಏಳನೇದು, ನಮ್ಮ ಆಹಾರ ಪದ್ಧತಿ. ಆಹಾರ ಪದ್ಧತಿಯಲ್ಲಿ ಬದಲಾವಣೆಗಳನ್ನು ನಾವು ಮಾಡ್ಕೊಳ್ತಾ ಹೋಗಬೇಕು. ಮನೆಯಲ್ಲಿ ಮಾಡ್ತಕ್ಕಂತಹ ಆಹಾರವನ್ನು ತಾಯಿ ಯಾವ ರೀತಿಯಾಗಿರ್ತಕ್ಕಂತಹ ಒಂದು ಶುಚಿತ್ವದಿಂದ ಕೂಡಿರ್ತಕ್ಕಂತಹ ಆಹಾರವನ್ನು ಮಾಡಿಕೊಳ್ತಾಳೋ ಅದನ್ನು ಏನೂ ಕೂಡ ಅಂದ್ಕೊಳ್ದಿರ, ಅದರಲ್ಲಿ ಕುಂದು ಕೊರತೆಯನ್ನು ಎಣಿಸ್ದಿರ ಪ್ರತಿನಿತ್ಯವೂ ಸಹ ನಾವು ಊಟವನ್ನು ಮಾಡಬೇಕು ವಿದ್ಯಾರ್ಥಿಗಳೇ.
ಒಂದು ಉತ್ತಮವಾಗಿರ್ತಕ್ಕಂತಹ ಪೌಷ್ಟಿಕಾಂಶಯುಕ್ತವಾಗಿರ್ತಕ್ಕಂತಹ ಆಹಾರ ಕೂಡ ಮನಸ್ಸಿನ ಮೇಲೆ ಬಹಳಷ್ಟು ಪ್ರಭಾವವನ್ನು ಬೀರುತ್ತೆ. ಆಹಾರ ಪದ್ಧತಿ ಕೂಡ ಒಬ್ಬ ಯಶಸ್ವಿ ವಿದ್ಯಾರ್ಥಿಯ ಹಿಂದೆ ನಿಂತಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಇನ್ನು ಕೊನೆಯದಾಗಿ ಎಂಟನೇದು, ಪ್ರೇರಣಾತ್ಮಕವಾಗಿರ್ತಕ್ಕಂತಹ ಕತೆಗಳನ್ನು ಓದಿ. ನಮ್ಮಲ್ಲಿ ಅಡಗಿರ್ತಕ್ಕಂತಹ ಸುಪ್ತವಾಗಿರ್ತಕ್ಕಂತಹ ಚೈತನ್ಯವನ್ನು ಬಡದೆಬ್ಬಿಸಲಿಕ್ಕೆ ಪ್ರೇರಣಾತ್ಮಕವಾಗಿರ್ತಕ್ಕಂತಹ ಕತೆಗಳು ಸಹಕಾರಿಯಾಗುತ್ತೆ ವಿದ್ಯಾರ್ಥಿಗಳೇ. ಪ್ರೇರಣಾತ್ಮಕವಾಗಿರ್ತಕ್ಕಂತಹ ಕತೆಗಳನ್ನು ವಾರಕ್ಕೆ ಒಂದೋ ಎರಡೋ ಅಥವಾ ಬಿಡುವು ಸಿಕ್ಕಂತಹ ಸಮಯದಲ್ಲಿ ಅದನ್ನು ತೆಗೆದುಕೊಂಡು ಓದ್ತಕ್ಕಂತಹದ್ದು, ಅದನ್ನು ಕೇಳ್ತಕ್ಕಂತಹದ್ದು ನಮ್ಮಲ್ಲಿ ಅದೆಷ್ಟೋ ಪರಿವರ್ತನೆಯನ್ನು ಮೂಡಿಸುತ್ತೆ ಅಂತಕ್ಕಂತಹ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ವಿದ್ಯಾರ್ಥಿಗಳೇ. ಈ 8 ಗುಣಲಕ್ಷಣಗಳನ್ನು ವಿದ್ಯಾರ್ಥಿಗಳಾದ ತಾವು ಅಳವಡಿಸಿಕೊಂಡದ್ದೇ ಆದರೆ ನಿಮ್ಮ ವಿದ್ಯಾಭ್ಯಾಸದಲ್ಲಿ ಪರಿವರ್ತನೆ ಬರಲಿಕ್ಕೆ ಸಾಧ್ಯ ಇದೆ, ವಿದ್ಯಾಭ್ಯಾಸದಲ್ಲಿ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಇದೆ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ ವಿದ್ಯಾರ್ಥಿಗಳೇ. ಎಲ್ಲರಿಗೂ ಒಳ್ಳೆಯದಾಗಲಿ.